ಮಾನ್ಯ ಅಧ್ಯಕ್ಷರೇ,
ದಯಮಲ್ತದ್ದು ಇದಕ್ಕೆ ಒಂಜಿ ಪರಿಹಾರ ಕೊಡ್ಲೆ ಸಭಾಧ್ಯಕ್ಷ.
ಅಂದ್ ತುಳುಡು ನಕಲೆ ಅರ್ಥ ಆಪುಂಡ ಈ
ಸರ್, ಅರ್ಥ
ಆಗಲೇ ಅರ್ಥ ನಮಕ್ ಅರ್ಥ ಆಗ್ಬಿಡುತ್ತೆ ಸಭಾ. dakshinakannada ಮತ್ತು ಉಡುಪಿ ಜಿಲ್ಲೆಯಲ್ಲಿ ಕೆಂಪು ಕಲ್ಲಿನ ಸಮಸ್ಯೆ ಉಂಟಾಗಿರುವುದರಿಂದ ಈ ಬಗ್ಗೆ ಮಾನ್ಯ ಗಣಿ ಮತ್ತು ಭೂವಿಜ್ಞಾನ ತೋಟಗಾರಿಕೆ ಸಚಿವರ ಗಮನವನ್ನು ಸೆಳೆಯುತ್ತೇನೆ ಸಭಾಧ್ಯಕ್ಷರೇ.
ಸಭಾಧ್ಯಕ್ಷರೇ, ಮಾನ್ಯ ಮಂತ್ರಿಗಳು ಬಹಳ ಸವಿಸ್ತಾರವಾಗಿ ನೀವು ಹೇಳ್ತೀರಾ? ಹೇಳಿ ಸರ್. ಇಲ್ಲ, ಹೇಳ್ಬಿಡಿ, ಹೇಳಿ.
ಸನ್ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಶೋಕ್ ಕುಮಾರ್ ಅವರು ರೈ ಅವರ ಕಳಕಳಿಯನ್ನು ಅರ್ಥ ಮಾಡ್ಕೋತೀವಿ. ಈ ಕೆಂಪು ಕಲ್ಲು ಲ್ಯಾಟ್ರೈಟ್ ಖನಿಜ Al2O3 ಖನಿಜಾಂಶದ ತಾಂತ್ರಿಕ ಅಂಶಗಳ ಆಧಾರದ ಮೇಲೆ ಮುಖ್ಯ ಖನಿಜ ಮತ್ತು ಉಪಖನಿಜಗಳಾಗಿ ವರ್ಗೀಕೃತಗೊಳ್ಳುತ್ತದೆ. KMMCR ನಿಯಮಗಳು 1994ರನ್ವಯ ಉಪಖನಿಜಗಳ ಗಣಿ ಗುತ್ತಿಗೆ ಲೈಸೆನ್ಸ್
ಮಾನ್ಯ
ಉತ್ತರ ಕೊಡ್ಲಿ.
ಕಾರ್ಯಾದೇಶ ನೀಡುವ ಅವಕಾಶವಿರ್ತದೆ.
ಅಲ್ಲ, ಉತ್ತರ ಕೊಟ್ಟಿದ್ದಾರೆ ಸಭಾಧ್ಯಕ್ಷರೇ.
ಆಯ್ತು,
ಆ ಉತ್ತರದಲ್ಲಿ ಯಾವುದೇ ವಿಚಾರಗಳಿಲ್ಲ. ಈಗ ಮಂತ್ರಿಗಳಿದ್ರೆ ಏನಾದ್ರೂ ಪ್ರಯೋಜನ ಆಗ್ತಿತ್ತು
ಇಲ್ಲ
ಉತ್ತರ ಕೊಡ್ಲಿ ಈಗ.
ಸಭಾಧ್ಯಕ್ಷರೇ.
ಅಧ್ಯಕ್ಷರೇ, ಇಲ್ಲ, ನೀವು ಈ ಉತ್ತರ ನೋಡಿದಿರೀಗ.
ನಾನು ಓದಿದ್ದೀನಿ, ಅದನ್ನೇ ಅವರು ಓದ್ತಾ ಇದ್ದಾರಲ್ಲ ಅಧ್ಯಕ್ಷರೇ. ನಾನು ನಮ್ಮ ವಿಚಾರವನ್ನು ನಿಮ್ಮ ಎದುರು ಹೇಳ್ತೀನಿ ಸಭಾಧ್ಯಕ್ಷರೇ.
ಒಂದು ನಿರ್ಣಯ ನಾನು ತಮಗೆ ಹೇಳ್ತೀನಿ ಅಧ್ಯಕ್ಷರೇ.
ಅದು ನನಗೆ ಬಂದಿದೆ ಅದು.
ತಾವು ಈ ವಿಷಯದಲ್ಲಿ ವಿಶೇಷವಾಗಿ ಆಸಕ್ತಿ ವಹಿಸಿ ಸೂಚನೆ ಕೊಟ್ಟಿದ್ದೀರಿ. ಈ ಉತ್ತರ ಅಲ್ಲದೆ ನಾಳೆ ಅಂತಿಮವಾಗಿ ನಿರ್ಣಯ ಮಾಡೋದರ ಸಲುವಾಗಿ ಜಿಲ್ಲಾ ಉಸ್ತುವಾರಿ ಸಚಿವರ ಕಚೇರಿಯೊಳಗೆ ಸಭೆ ಕರೆಸಿ ನಿರ್ಣಯ ಮಾಡಲಾಗ್ತದೆ. ಆದ್ದರಿಂದ ಈ ಉತ್ತರದ ಮುಂದಿನ ಭಾಗವಾಗಿ ನಾಳೆ ಆ ನಿರ್ಣಯ ಮಾಡೋದಕ್ಕೆ ನಿಮ್ಮ ಜಿಲ್ಲಾ ಉಸ್ತುವಾರಿ ಸಮಿತಿ ಉಸ್ತುವಾರಿ ಸಚಿವರ ಕಚೇರಿಯೊಳಗೆ ಸಭೆ ಮಾಡ್ತೀವಿ.
ಅಧ್ಯಕ್ಷರೇ,
ಓಕೆ,
ಇಲ್ಲ ಇಲ್ಲ ಅಧ್ಯಕ್ಷರೇ, ಅದೇ ನಾನು ಕೇಳ್ತೀನಿ ಅಧ್ಯಕ್ಷರೇ, ಒಂದ್ ನಿಮಿಷ ಕೂತ್ಕೊಳ್ಳಿ, ಆಮೇಲೆ ನೀವು ಕೇಳಿ.
ಅಧ್ಯಕ್ಷರೇ,
ಈಗ ಪ್ರಶ್ನೆ ನಾನು ಹಾಕಿದಲ್ಲ, ಆಮೇಲೆ ನೀವು ಉತ್ತರ.
ಆಯ್ತು, ಇಲ್ಲಿ ಮಾತಾಡಿ, ಇಲ್ಲಿಗೆ ಮಾತಾಡಿ.
ಹೌದು ಹೌದೌದು ಸಭಾಧ್ಯಕ್ಷರೇ, ಉತ್ತರವನ್ನು ಕೊಟ್ಟಿದ್ದಾರೆ ಸಭಾಧ್ಯಕ್ಷರೇ. ನೋಡಿ, ಈ ಹಿಂದೆ ಇಷ್ಟು ವರ್ಷದಿಂದ ಈ ಕೆಂಪು ಕಲ್ಲಿನ ಬಿಸ್ನೆಸ್ಸು ಮತ್ತೆ ಈ ಮರಳು ಇದು ಸರಿಯಾಗಿ ನಡೀತಾ ಇತ್ತು. ಈ ಕೆಂಪು ಕಲ್ಲು ಎಲ್ಲಿ ತೆಗಿತಾರೆ ಅಂತ ಹೇಳಿದ್ರೆ ನಾವು ಬಂಗಾರ ಏನು ತೆಗೆಯುವುದಲ್ಲ ಸಭಾಧ್ಯಕ್ಷ, ನಿಮಗೆ ಗೊತ್ತಿದೆ, ನಿಮ್ಮ ಕಾನ್ಸ್ಟಿಟ್ಯೂನ್ಸಿ ಪಕ್ಕನೂ ಇದು ನಡೀತಾ ಇದೆ. ಇದನ್ನು ಈಗ ಬಂದು ಅದಕ್ಕೆ ಒಂದು ದೊಡ್ಡ ರೂಪುರೇಖೆಯನ್ನು ಕೊಟ್ಟು ಅದನ್ನು ಇದು ಮಾಡಿ ಯಾರು ಕೆಂಪು ಕಲ್ಲು ತಗೊಂಡು ಹೋದ್ರೆ ಅವನನ್ನು ಹಿಡಿಯುವಂಥದ್ದು, ಅದರ ಮೇಲೆ ಕೇಸ್ ಹಾಕುವಂಥದ್ದು. ಮೊದಲು ಏನಾಗ್ತಿತ್ತು ಸಭಾಧ್ಯಕ್ಷರೇ, 3AA ಅಲ್ಲಿ ಕೆಂಪು ಕಲ್ಲಿಗೆ ಪರ್ಮಿಷನ್ ಕೊಡ್ತಾ ಇದ್ರು ಸಭಾಧ್ಯಕ್ಷರೇ. ನಾವು ಕೇರಳಕ್ಕೆ ನಮ್ಮ ಪಕ್ಕ ಇರುವಂತಹ ಕಾನ್ಸ್ಟಿಟ್ಯೂನ್ಸಿ ನಮ್ಮ ಭಾಗದಲ್ಲಿ ಒಂದೇ ಒಂದು ಲೈಸೆನ್ಸ್ ಇಷ್ಟುವರೆಗೆ ಕೊಟ್ಟಿದ್ದಾರೆ ಸಭಾಧ್ಯಕ್ಷರೇ. ಸುಮಾರು 9 ಜನ ಅಪ್ಲಿಕೇಶನ್ ಅನ್ನು ಹಾಕಿದ್ದಾರೆ. ನಮ್ಮಲ್ಲೆಲ್ಲ ಜಾಯಿಂಟ್ RTC ಇರ್ತದೆ, ಸಪರೇಟ್ RTC ಬೇಕು, ಅದಕ್ಕೆ ಬೇರೆ ಬೇರೆ ಕಾನೂನುಗಳನ್ನು ಈ ಮೊದಲು NITK ಮಣ್ಣನ್ನು ಪರೀಕ್ಷೆ ಮಾಡ್ತಾ ಇದ್ರು ಸಭಾಧ್ಯಕ್ಷರೇ. ಈಗ ಅದನ್ನು ಬ್ಯಾಂಗ್ಳೂರಿಗೆ ತಂದು ಬ್ಯಾಂಗ್ಳೂರು ನಿರ್ದೇಶಕರ ಕಚೇರಿಯಲ್ಲಿ ಕೆಮಿಸ್ಟ್ರಿ ಲ್ಯಾಬಿನಲ್ಲಿ ಮಣ್ಣು ಪರೀಕ್ಷೆ ಮಾಡಬೇಕು ಅಂತ ಅದಕ್ಕೆ ಅದಕ್ಕೆ ಮಾನದಂಡವನ್ನು ಹಾಕಿದ್ದಾರೆ. ಅದಕ್ಕೆ ಒಂದು ಟನ್ನಿಗೆ 256 ರೂಪಾಯಿ ರಾಯಲ್ಟಿಯನ್ನು ಹಾಕ್ತಾರೆ ಸಭಾಧ್ಯಕ್ಷರೇ ಕಲ್ಲಿಗೆ. ಇದೇ ಕೇರಳದಲ್ಲಿ ನಮ್ಮ ಪಕ್ಕದ ಭಾಗದಲ್ಲಿ ಇದಕ್ಕೆ ಇರುವುದು 76 ರೂಪಾಯಿ ರಾಯಲ್ಟಿ ಇದೆ ಸಭಾಧ್ಯಕ್ಷರೇ. ಆನಂತರ ಇನ್ನೊಂದು ಲೈಸೆನ್ಸ್ ಇಶ್ಯೂ ಮಾಡ್ತಾರೆ 3A ಅಲ್ಲಿ. ಇದರಲ್ಲಿ ಬಾಸ್ಕೈಟ್ ಅಂದ್ರೆ ಈ ಮಣ್ಣು ಸಿಮೆಂಟ್ ಮಾಡುವವರಿಗೆ ಕಳಿಸುವಂತದ್ದು. ಅದಕ್ಕೂ ಇದಕ್ಕನ್ನು ಹೋಲಿಕೆ ಮಾಡಿ ಅದಕ್ಕೆ ಹಾಕುವಂತ ತೆರಿಗೆಯನ್ನು ಇದರ ಮೇಲೆ ಹಾಕ್ತಾರೆ ಸಭಾಧ್ಯಕ್ಷರೇ. ಇವತ್ತು ಎಷ್ಟೋ ಜನ ನಿರ್ಗತಿಕರಾಗಿದ್ದಾರೆ. ಇದನ್ನೆಲ್ಲ ಸಡಿಲಿಕೆ ಮಾಡಿ RTC ಮತ್ತೆ ಇಲ್ಲಿಗೆ ಮಣ್ಣು ಪರೀಕ್ಷೆಗೆ ಕಳಿಸ್ಕೊಡುವಂಥದ್ದು. ಎಷ್ಟೋ ಜನ ಇವತ್ತು ಗಾರೆ ಕೆಲಸ ಮಾಡುವವರು ನಿರ್ಗತಿಕರಾಗಿದ್ದಾರೆ. ಒಂದು ಕಡೆಯಿಂದ ಪೊಲೀಸ್ನವರ ಕಾಟ, ಒಂದು ಕಡೆಯಿಂದ ನಮ್ಮ ಗಣಿ ವಿಜ್ಞಾನ ಈ ಇಲಾಖೆಯವರ ಕಾಟ. ಇದು ಬರೀ ನಮ್ಮ ಭಾಗದಲ್ಲಿ ಮಾತ್ರ ಈ ಕಲ್ಲಿನ ವ್ಯಾಪಾರ ನಡೆಯುವುದು. ಅದೊಂದು 4-5 ತಿಂಗಳು ವ್ಯಾಪಾರ ಮಾಡ್ತಾರೆ ಸಭಾಧ್ಯಕ್ಷರೇ. ಅದಕ್ಕೆ ಇಷ್ಟೊಂದು ಕಠಿಣ ಕಾನೂನುಗಳನ್ನು ತಂದು, ಆಯ್ತು ಕಾನೂನುಗಳನ್ನ ತರಲಿ, ನಮಗೇನು ಇಲ್ಲಿಗಲ್ ಆಕ್ಟಿವಿಟೀಸ್ ಬೇಡ, ಆದ್ರೂ ಸಡಿಲಿಕೆ ಮಾಡ್ಬೇಕಲ್ಲ. ಇದನ್ನೆಲ್ಲ ಮಾಡಿದ್ರೆ ಏನಾಗ್ತದೆ? ಈಗ ಒಂದು 4-5 ತಿಂಗಳಿಂದ ಯಾರು ಕೂಡ ಯಾರಿಗೂ ನಮ್ಮ ಏನು ಗಾರೆ ಕೆಲಸ ಮಾಡ್ತಾರೆ ಅವ್ರಿಗೆ ಕೆಲಸ ಇಲ್ಲ. ಕಾನೂನು ಮಾಡ್ತೇವೆ, ಕಾನೂನು ಮಾಡ್ತೇವೆ, ನಾಡ್ದು ಮಾಡ್ತೇವೆ. 3 ತಿಂಗಳಿಂದ ಕೆಲವು ಸಭೆಗಳು ನಡೆಯಿತು ಸಭಾಧ್ಯಕ್ಷರೇ. ಇದಕ್ಕೇನು ಕಾನೂನು ಮಾಡ್ಲಿಕ್ಕೆ ಇದನ್ನು ದೊಡ್ಡ ಇಲ್ಲಿಗಲ್ ಆಕ್ಟಿವಿಟೀಸ್ ಅಲ್ಲ ಸಭಾಧ್ಯಕ್ಷರೇ. ಇದನ್ನು ಯಾರು ವಿರೋಧ ಮಾಡುವಂತದ್ದಿಲ್ಲ. ನಾನು ಮಾನ್ಯ ಮಂತ್ರಿಗಳು ಇರಬೇಕಿತ್ತು ಸರ್, ಅವರಿಂದ ನಾನು ಉತ್ತರವನ್ನು ಬಯಸ್ತಾ ಇದ್ದೆ. ಆದ್ರೆ ಬೇರೆ ಮಂತ್ರಿಯವರು ಉತ್ತರವನ್ನು ಕೊಟ್ಟಿದ್ದಾರೆ. ಸಭಾಧ್ಯಕ್ಷ ನಿಮ್ಮ ಮುಂದೆ ಹೇಳುವಂತದ್ದು ನಿಮಗೂ ಇದರ ಬಗ್ಗೆ ಮಾಹಿತಿ ಇದೆ. ಅಂದ್ರೆ ದಯಮಾಡಿ ಇದನ್ನು ಕೂಡಲೇ ಅದಕ್ಕೆ ಒಂದು ಪರಿಹಾರ ಕೊಡುವಂತ ಕೆಲಸವನ್ನು ಮಾಡಬೇಕು ಸಭಾಧ್ಯಕ್ಷರೇ.
ಓಕೆ,
ಮಾನ್ಯ ಅಧ್ಯಕ್ಷರೇ,
ಇವತ್ತು ನಾಳೆ ಅಲ್ಲಿ ಮೀಟಿಂಗ್ ಇದೆ ಅಂತ ಹೇಳಿದ್ರೆ ಅದರಲ್ಲಿ ಕೂಡ ಇದನ್ನು ಚರ್ಚೆ ಮಾಡಿ ಅದಕ್ಕೆ ಪರಿಹಾರವನ್ನು ಕೊಡುವಂತ ಕೆಲಸ ಮಾಡಬೇಕು ಸಭಾಧ್ಯಕ್ಷರೇ.
ಅದೇ ನಾಳೆ ಮೀಟಿಂಗ್ ಉಂಟಂತ ಹೇಳಿದಾರಲ್ಲ ಸಂಜೆ.
ಈ ಎಡ್ಡೆ ಗೊತ್ತುಂಟು, ದಯಮಲ್ತದ ಇದಕ್ಕೆ ಕೊಂಚ ಪರಿಹಾರ ಕೊಡಲೇ
ಮಾನ್ಯ ಅಧ್ಯಕ್ಷರೇ,
ಅಂದು ತುಳುಡು ಬಂದು ಅಕ್ಲೆ ಅರ್ಥ ಆಪುಂಡ ಈಗ.
ಸಭಾಧ್ಯಕ್ಷ.
ಸರ್,
ಆಗಲೇ ಅರ್ಥ ನಮಕ್ ಅರ್ಥ ಆಗ್ಬಿಡುತ್ತೆ ಸಭಾಧ್ಯಕ್ಷ.
ಅರ್ಥ ಅಕ್ಲೆ ಅರ್ಥ ಎರಡು ಅರ್ಥ.
ಸರ್, ಮಾನ್ಯ ಅಧ್ಯಕ್ಷರೇ.